ದರ್ಶನ್ ಅಭಿಮಾನಿ ಏನ್ರಿ ನೀವು ದರ್ಶನ್ದು ಹಂಗಾಗ್ತೀರಾ ಹಿಂಗಾಗ್ತೀರಾ, ಮಾಡ್ಬಿಡೋ ಗುರು, ಕ್ಷಮಿಸ್ಬಿಡಿ, ಇನ್ನೊಂದ್ಸಲ ನಾನು ಮಾಡಲ್ಲ ಹಂಗೆ ಜನ್ಮಕ್ಕಿಷ್ಟು ಬೆಂಕಿ ಹಾಕ ನಾಚಿಕೆ ಮನ ಮರ್ಯಾದಿಲ್ವಾ ನಿಮ್ಗೆ? ನಿಜವಾಗ್ಲೂ ನೀವು ನಿಮ್ಮ ಅಪ್ಪಗೆ ಹುಟ್ಟಿದ್ದೀರಾ? ಅಶ್ಲೀಲ ಫೋಟೋಸ್ ಬರ್ತಾ ಇರೋದು ಈ ಐಡಿಯಿಂದನೇ ನನಗೆ ಮೆಸೇಜ್ಗಳೆಲ್ಲ ಬರ್ತಾ ಇರೋದು. ಹಾಕಿದ್ದೀನಿ ಇಲ್ಲಿ ಅವ್ನು ಯಾವನೋ ಜೊತೆ ಯಾವುದೋ ಹಳೇ ಒಂದು, ನನಗೆ ಎಡಿಟಿಂಗ್ ಬರಲ್ಲ, ಒಂದು ಸ್ವಲ್ಪ ಕಲ್ಸ್ಕೊಡೋದ್ರೆ ಕಲ್ಸ್ಕೊಡಿ. ಅದು ಲಿಪ್ ಮೂಮೆಂಟ್ ನೋಡಿ ಹಂಗೆ ಫಿಗರ್ನ ಎಲ್ಲೂ ನೋಡಿರಲ್ಲ ನೀವು, ದಿನ ನೋಡ್ತಿರ್ತೀರ ನನ್ನ ಇನ್ಸ್ಟಾಗ್ರಾಮ್ ಅಲ್ಲಿ. ಬಿಟ್ಟು ಈ ತರ Varshini ambiga Varshini ambiga Varshini ಅಲ್ದೆ ನಾನು ಅವರಿಗೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಅಂದಾಗ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರು I don't care. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Varshini ambiga. ಇವತ್ತೇನಪ್ಪಾ ಅಂತಂದ್ರೆ ನನಗೆ ಕೆಲವೊಂದಿಷ್ಟು ಕಡೆಯಿಂದ ಬೆದರಿಕೆ ಮೆಸೇಜ್ಗಳಾಯ್ತು, ಆಮೇಲೆ ಟ್ರೋಲ್ ಮಾಡೋದಾಯ್ತು. ಸೊ ತುಂಬ ನೋಡ್ತಾ ಇದ್ದೀನಿ ಇತ್ತೀಚೆಗೆ. ಸೊ ಇವತ್ತಿನ ವಿಡಿಯೋ ಏನಪ್ಪಾ ಅಂತಂದ್ರೆ, ನನಗೆ ಬೆದರಿಕೆ ಹಾಕಿದ ತಕ್ಷಣ ಎದುರ್ತಾಳೆ ಈ ಹುಡುಗಿ ಅಂತ ಅನ್ಕೊಂಡಿದಾರೇನೋ ಗೊತ್ತಿಲ್ಲ ನನಗೆ. ಆಮೇಲೆ ಇನ್ನೊಂದು ನಂತರನೇ ID, I mean ನಾನೇನು Varshini ambiga ಅಂತ ನನ್ನ ಇನ್ಸ್ಟಾಗ್ರಾಮಲ್ಲಿ ID ಇದೆ ಅಲ್ವಾ, ಅದು ಆಯ್ತು. ಆಮೇಲೆ Varshini ambiga FC ಅಂತ ಇದೆ ಅಲ್ವಾ, ಅದು ಫೇಸ್ಬುಕ್ಕಲ್ಲಿ ಸೇಮ್ ನಾನು ಏನೇನು ಬರೆದ್ಬಿಟ್ಟು ಏನೇನು ಇಟ್ಟಿದ್ದೀನೋ ಸೊ ಅದೇ ಥರ ಫೇಕ್ ಐಡಿನ ಕ್ರಿಯೇಟ್ ಮಾಡಿದ್ದಾರೆ. ಫೇಕ್ ID create ಮಾಡಿಬಿಟ್ಟು ಟೋಟಲ್ ಆಗಿ ಇನ್ಸ್ಟಾಗ್ರಾಮಲ್ಲಿ ಬಂದ್ಬಿಟ್ಟು ಒಂದು 4-5 ID ಇದೆ ಸೇಮ್ ನನ್ನ ಥರನೇ. ಅದ್ರಲ್ಲಿ ನನ್ನ ವೀಡಿಯೋಸು ಹಾಕ್ತಾರೆ. ಆಮೇಲೆ ನನ್ನ ವೀಡಿಯೋಸ್ ಹಾಕ್ಬಿಟ್ಟು ಏನು ಮಾಡ್ತಾರೆ, ಟ್ರೋಲ್ ನಂದು ಟ್ರೋಲ್ ಮಾಡಿರ್ತಾರಲ್ವಾ, ಸೊ ಅಂಥ ವೀಡಿಯೋಸ್ ಆಗಲಿ ಹಾಕೋದಾಗ್ಲಿ, ಕೆಟ್ಟ ಕೆಟ್ಟ ಫೋಟೋಸ್ ಹಾಕೋದಾಗ್ಲಿ ಮಾಡ್ತಾ ಇದ್ದಾರೆ. ಫೇಸ್ಬುಕ್ಕಲ್ಲೂ ಕೂಡ ಮಾಡ್ತಾ ಇದ್ದೀರಾ ಫೇಕ್ ಐಡಿಗಳನ್ನ ಕ್ರಿಯೇಟ್ ಮಾಡಿಕೊಂಡು. ಇತ್ತೀಚೆಗೆ ಇನ್ನೊಂದು ವಿಡಿಯೋ ಅರ್ಧ ಆಡ್ತಾ ಇದೆ ಹಾಗೆ ಹೇಗೆ ಅಂತ ಅದನ್ನು ಹೇಳ್ತೀನಿ. ಆಮೇಲೆ ಬೆದರಿಕೆ ಮೆಸೇಜ್ಗಳು, ಆಮೇಲೆ ನಂತರನೇ ಮೆಸೇಜ್ ಅಂದರೆ ಇವಾಗ ನಾನು ಯಾವ ಥರ ಅಂತಂದರೆ ನಂದು ಒಂದು ID ಇಟ್ಕೊಂಡು ಮೇಡಮ್ ಊಟಕ್ಕೆ ಹೋಗ್ತಾ ಇದ್ದೀರಾ, ಯಾವ ಹೋಟೆಲು ಬನ್ನಿ, ಆ ಥರ ಎಲ್ಲ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ತಾವೇ, ಇದು ತಾವೇ ಐಡಿಗಳನ್ನ ಕ್ರಿಯೇಟ್ ಮಾಡ್ಕೊಂಡಿರೋದು. ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ಈ ಥರ ಮೆಸೇಜ್ಗಳನ್ನ ತಮ್ಮ ತಾವೇ ಹಾಕ್ಕೊಂಡು ನನ್ನ ಹೆಸರನ್ನ ಬಳಸ್ಕೊಂಡು ಈ ಥರ ಮಾಡ್ತಾ ಇದ್ದೀರಲ್ಲ, ಹೊಟ್ಟೆಗೆ ನೀವು ಅನ್ನ ತಿನ್ನಲ್ಲ, ಹೇಲ್ ತಿಂತೀರಾ, ಹೌದಲ್ವಾ? ಹೊಟ್ಟೆಗೆ ಅನ್ನ ತಿನ್ನಲ್ಲ, ನೀವು ಹೇಲ್ ತಿಂತೀರಾ. ಅದಾದ್ಮೇಲೆ ಏನಪ್ಪಾ ಅಂದ್ರೆ ನಾನು ನೋಡ್ಬಿಟ್ಟು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ರು I don't care, ಓಕೆನಾ? ಸೊ ಆ ಮೆಸೇಜು ನಿಮಗೆ ಇಲ್ಲಿ ಕಾಣಿಸ್ತಿರ್ಬೋದು. ಸೊ ಕೆಳಗಡೆ ಇಲ್ಲಿ ಬಂದ್ಬಿಟ್ಟೇನಪ್ಪ ಅಂದ್ರೆ ನನ್ನ ಅದೇ ನನ್ನ ಥರನೇ ಮೆಸೇಜ್ ಹಾಕಿರೋದು. ಅದಾದ್ಮೇಲೆ ಕಾಣಿಸ್ತಿರ್ಬೋದು ನಿಮಗೆ ಇದು ಮೆಸೇಜ್ ಯಾವಾಗಲೇ ತೋರಿಸಿದ್ನಲ್ವಾ ಆ ಮೆಸೇಜ್ ಇದು. ಅದಾದ್ಮೇಲೆ ಏನಪ್ಪಾ ಅಂತಂದ್ರೆ ನೆಕ್ಸ್ಟ್ ಇಲ್ಲಿದೆ ನೋಡಿ, ಈಗ ಒಂದ್ ಸೆಕೆಂಡ್. ಸೊ ಇಲ್ಲಿದೆ ನೋಡಿ. ನಾನು ಹೇಳಿದಾಗ ಸೊ ಹೇಳಿದೆ ನಾನು ಅವರಿಗೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಅಂದಾಗ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರು I don't care. So ಯಾಕಂದ್ರೆ ಅವ್ರಿಗೆ ಕೇರ್ ಮಾಡಲ್ಲ, ಯಾಕಪ್ಪ ಅಂದ್ರೆ ಅವ್ರದ್ದೇ ಆದಂಥ ಹೆಸರಿರಲ್ಲ, ಅವ್ರದ್ದೇ ಆದಂಥ ಮುಖಗಳಿರಲ್ಲ, ಫೇಕ್ ಐಡಿಗಳು ಕ್ರಿಯೇಟ್ ಮಾಡ್ಕೊತಾರೆ. ಅವ್ರೇನಪ್ಪ ಅಂದ್ರೆ ಅವ್ರ ಅಪ್ಪಗೆ ಹುಟ್ಟಿರಲ್ಲ, ಓಕೆನಾ, ಅವ್ರ ಅಮ್ಮಗೂ ಹುಟ್ಟಿರಲ್ಲ, ಚಿಲ್ಲರ್ ಸೊಳೆ ಮಕ್ಳಿಗೆ ಹುಟ್ಟಿರ್ತಾರೆ. ಸೊ ಅದಕ್ಕೆ ಇಂಥ ಕೆಲಸಗಳನ್ನೆಲ್ಲ ಮಾಡ್ತಾ ಇರ್ತಾರೆ. ನಾನು ಇಂಥದಕ್ಕೆಲ್ಲ ಕೇರು ಮಾಡಲ್ಲ. ಆಮೇಲೆ ಇನ್ನೊಂದು, ಸೊ ಇನ್ನೊಂದು, ಅದು ಅಶ್ಲೀಲವಾಗಿ ಫೋಟೋಸ್ ಎಲ್ಲ ಅಪ್ಲೋಡ್ ಮಾಡೋದು ಅವೆಲ್ಲ ತೋರ್ಸೋದು ಬೇಡ. ಸೊ ಏನಪ್ಪ ಅಂದರೆ ಆಲ್ಮೋಸ್ಟು ಈ ಥರ ಎಲ್ಲ ಎಡಿಟಿಂಗ್ ಗಿಡಿಟಿಂಗ್ ಎಲ್ಲ ನೋಡಿ ನಾನು ಹಾಕಿದ್ದೀನಿ ಇಲ್ಲಿ. ಅವನು ಯಾವನೋ ಜೊತೆ ಯಾವುದೋ ಹಳೇ ಒಂದು ನ್ಯೂಸ್ ಆಗಿರೋದು, ಅವನ ಜೊತೆ ನನ್ನ ಫೋಟೋ ಹಾಕ್ಬಿಟ್ಟು ಗಂಡ ಬಿಟ್ಟ ಹೆಂಡತಿ ಏನೋ ಸಮಥಿಂಗ್ ಇದೆ ಅಲ್ಲಿ, ಆ ಥರ ಎಲ್ಲ ಹಾಕ್ತಿರಲ್ಲ. ನನ್ನ ಗಂಡ ನನ್ನ ಬಗ್ಲಾಗೆ ಇದ್ದಾನೆ ಕಣ್ರಿ, ಓಕೆನಾ? ಅದು ನೀವೆಲ್ಲ ಹೇಳೋ ಅವಶ್ಯಕತೆ ನನಗಿಲ್ಲ. ಅದಾದ್ಮೇಲೆ ಇಂಥವೆಲ್ಲ ಹಾಕಿದ ತಕ್ಷಣ ಈ ಹುಡುಗಿ ಎದುರ್ತಾಳೆ ಅಂತ ಅಂದ್ಕೊಂಡಿರ್ಬೋದು ನೀವು, ಅದ್ಯಾವುದೇ ಚಾನ್ಸೇ ಇಲ್ಲ, ಎದುರ್ಕೊಳ್ಳೋ ಸೀನೇ ಇಲ್ಲ, ಓಕೆನಾ? ಅದಾದ್ಮೇಲೆ ಇನ್ನೊಂದು, ಇತ್ತೀಚೆಗೆ ಹರ್ದಾಡ್ತಿರುವಂಥ ಒಂದು, ಅದಾದ್ಮೇಲೆ ಇದೆಲ್ಲ ಮಾಡ್ತಿರೋರು ಯಾರಂತ ಕೂಡ ನನಗೆ ಗೊತ್ತಿಲ್ಲ, ಓಕೆನಾ? ಅವರು ನಾನು ಹೇಳಲ್ಲ ಸುಮ್ಮನೆ ಆ ಹೀರೋ ಫ್ಯಾನ್ಸು ಈ ಹೀರೋ ಫ್ಯಾನ್ಸು, ಯಾಕಂದರೆ ಹೀರೋಗಳ ಹೆಸರು ಹಾಳಾಗ್ತಾ ಇದೆ ಅಲ್ಲಿ. ನೀವು ಮಾಡೋ ಚಿಲ್ಲರ್ ಚಿಲ್ಲರ್ ಕೆಲಸಗಳಿಗೆ ಪಾಪ ದರ್ಶನ್ ಸರ್ ಹೆಸರು ಹಾಳಾಗ್ತಾ ಇದೆ, ಕಿಚ್ಚ ಸುದೀಪ್ ಸರ್ ಹೆಸರು ಹಾಳಾಗ್ತಾ ಇದೆ, ನಮ್ಮ ಅಪ್ಪು ಸರ್ ಹೆಸರು ಹಾಳಾಗ್ತಾ ಇದೆ, ಓಕೆನಾ? ಇಂಥವೆಲ್ಲ ಮಾಡೋದ್ರಿಂದ ಇಲ್ಲಿ ನೋಡಿ, ಈ ಐಡಿಯಲ್ಲಿ ನಮ್ಮ ಕಿಚ್ಚ ಸರ್ ಇದ್ದಾರೆ. ಇದೇ ಐಡಿಯಿಂದ ನನಗೆ ಅಶ್ಲೀಲ ಫೋಟೋಸ್ ಬರ್ತಾ ಇರೋದು, ಈ ಐಡಿಯಿಂದನೇ ನನಗೆ ಮೆಸೇಜ್ಗಳೆಲ್ಲ ಬರ್ತಾ ಇರೋದು. ಪಾಪ ಕಿಚ್ಚ ಸುದೀಪ್ ಫೋಟೋ ಎಲ್ಲ ಇಟ್ಕೊಂತಾರೆ, ನಾಚಿಕೆ ಮಾನ ಮರ್ಯಾದಿರಲ್ವಾ ನಿಮಗೆ? ಹಾಂ, ಅಲ್ಲ ರೀ, ಕಿಚ್ಚ ಸುದೀಪ್ ಸರ್ ಫ್ಯಾನ್ ಅಂತ ಹೇಳ್ಕೊಂಡು ಈ ಥರ ಮಾಡ್ತೀರಲ್ಲ ನೀವು, ನಿಜವಾಗ್ಲೂ ಕಿಚ್ಚ ಸುದೀಪ್ ಸರ್ ಫ್ಯಾನ್ಸ್ ಆಗಿರಕ್ಕೆ ಚಾನ್ಸೇ ಇಲ್ಲ ನೀವು, ಓಕೆನಾ? ಹಂಗೂ ನಿಮಗೆ ಧೈರ್ಯ ಅನ್ನೋದಿತ್ತು ಅಂದರೆ, ಒಂದು ಹೆಣ್ಮಗಳ ಮೇಲೆ ಈ ಥರ ಮಾಡ್ತಾ ಇದ್ದೀರಲ್ಲ, ನಿಮಗೆ ಧೈರ್ಯ ಅನ್ನೋದಿತ್ತು ಅಂದರೆ ಓಕೆನಾ, ನೀವು ಆಗಿದ್ರೆ ಕಳಿಸಿ ನಿಮ್ಮ ಫೋಟೋನ. ಇದೆಲ್ಲ ಮಾಡ್ತಾ ಇದ್ದೀರಲ್ಲ, ಕಳಿಸಿ ನಿಮ್ಮ ಫೋಟೋನ, ನಾನೇನು ಅಂತ ತೋರಿಸ್ತೀನಿ. ಹೆಣ್ಮಗಳಾಗಿ ಏನು ಕಿತ್ಕೊಳಕ್ ಆಗಲ್ಲ ಅಂತ ನೀವು ಅನ್ಕೊಂಡಿರ್ಬೋದು, ಒಂದು ಹೆಣ್ಮಗಳು ಏನೆಲ್ಲ ಮಾಡ್ಬೋದು ಅಂತ ನಾನು ತೋರಿಸ್ತೀನಿ. ಆಮೇಲೆ ಟ್ರೋಲ್ ಅಂದ ತಕ್ಷಣ ಬಿಡಿ, ನಾವೆಲ್ಲ ಹಂಚ್ಕೊಳ್ಳೋದೇ ಇಲ್ಲ ಅಂತ ಮೋದಿಗೆ ಬಿಟ್ಟಿಲ್ಲ ಟ್ರೋಲ್ ಮಾಡೋದು. ನಮ್ಮ ಮೋದಿ ಸರ್ಗೆ ಬಿಟ್ಟಿಲ್ಲ ಟ್ರೋಲ್ ಮಾಡೋದು. ಇನ್ನು ನಾವೆಲ್ಲ ಚಿಕ್ಕ ಪುಟ್ಟವರು, ನಮ್ಗೆ ಯಾವ ಲೆಕ್ಕ ಹೇಳಿ, ನಾವೆಲ್ಲ ಅಂಥವಕ್ಕೆಲ್ಲ ತಲೆನೇ ಕೆಡ್ಸ್ಕೊಳ್ಳಲ್ಲ. ನೀವೆಂತೆಂಥ ಟ್ರೋಲ್ ಮಾಡಿದ್ರು ನಾವು ಅಂಥವಕ್ಕೆಲ್ಲ ತಲೆನೇ ಕೆಡ್ಸ್ಕೊಳ್ಳಲ್ಲ. ಆಮೇಲೆ ಇನ್ನೊಂದು ವಿಡಿಯೋ ಅರ್ಧ ಆಡ್ತಾ ಇತ್ತು, ಎಷ್ಟು ಚೆನ್ನಾಗಿ ಎಡಿಟ್ ಮಾಡಿದಾರೆ ಅಂದ್ರೆ ಹ್ಯಾಂಡ್ಸ್ ಆಫ್ ಎಡಿಟರ್ಗೆ, ಹ್ಯಾಂಡ್ಸ್ ಆಫ್ ಮುಗುರು. ನಿಜವಾಗ್ಲೂ ನನಗೆ ಎಡಿಟಿಂಗ್ ಬರಲ್ಲ, ಒಂದು ಸ್ವಲ್ಪ ಕಲ್ಸ್ಕೊಡೋದ್ರೆ ಕಲ್ಸ್ಕೊಡಿ, ಅದನ್ನ ತೋರಿಸ್ತೀನಿ. ಏನಪ್ಪಾ ಅಂದ್ರೆ ಎಷ್ಟು ಸಖತ್ತಾಗಿ ಎಡಿಟಿಂಗ್ ಮಾಡಿದ್ದಾರೆ. ಆ್ಯಕ್ಚುಲಿ ಈ ವಿಡಿಯೋ ಏನು ನಾನು ನಿಮಗೆ ತೋರಿಸ್ತೀನಿ. ಈ ಕಾಟೇರ ಮೂವಿ ಎಲ್ರಿಗೂ ರಿಲೀಸ್ ಆಗಿದ್ದು ಗೊತ್ತೇ ಇರುತ್ತೆ, ರಾಜ್ಯ ಅದೇ ಅಂತ ರಿಲೀಸು ಆಯಿತು, ತುಂಬ ಸಕ್ಸಸ್ಸು ಆಯಿತು. ನಾನು ಕೂಡ ಎಲ್ಲ ಮೂವೀಸ್ಗಳಿಗೆ ಹೋಗ್ತೀನಿ, ರಿವ್ಯೂ ತಗೊಳ್ತೀನಿ, ಯಾಕಂದ್ರೆ ನಂದು ಒಂದು ಯೂಟ್ಯೂಬ್ ಚಾನಲ್ ಇದೆ, ಓಕೆನಾ? ನಂದು ಒಂದು ಯೂಟ್ಯೂಬ್ ಚಾನಲ್ ಇದೆ, ಕರೆದ್ರೆ ಹೋಗ್ತೀನಿ, ರಿವ್ಯೂ ತಗೊಂಡು ಬರ್ತೀನಿ. ಸೊ ಕಾಟೇರ ಮೂವಿ ದರ್ಶನ್ ಸರ್ದು ಮೂವಿ ರಿಲೀಸ್ ಆಗಿತ್ತು. ಸೊ ನಾನು ಹೋಗಿದ್ದೆ, ಮೂವಿ ರಿಲೀಸ್ ಆದ ದಿನ ನಾನು ಹೋಗಿದ್ದೆ, ರಿವ್ಯೂ ತಗೊಂಡಿದ್ದೆ. ಜನರ ಒಪಿನಿಯನ್ ಅಂದ್ರೆ ಮೂವಿ ನೋಡ ಬಂದ್ಮೇಲೆ ಏನು ಒಪಿನಿಯನ್ ಹೇಳ್ತಾರಲ್ವಾ, ಜನರ ಒಪಿನಿಯನ್ ತಿಳ್ಕೊಂಡು ನನ್ನ ಫೇಸ್ಬುಕ್ ಐಡಿಯಲ್ಲಿ ಅಪ್ಲೋಡ್ ಮಾಡಿದ್ದೆ ನಾನು, ಓಕೆನಾ? ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡಿದ್ದೆ. ಅದನ್ನ ಹಿಂದ್ಗಡೆಯಿಂದ ತುಂಬಾ ಜನ ನಾನು ಮಾತಾಡ್ತಿರ್ಬೇಕಾದ್ರೆ ಹಿಂದ್ಗಡೆ ಎಲ್ಲ ತುಂಬಾ ಜನ ವಿಡಿಯೋಸ್ ಮಾಡ್ತಾ ಇದ್ರು. ಮಾಮೂಲಿ ಬಿಡು ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಆಗಿದ್ದೆ ಆವತ್ತಿನ ದಿನಕ್ಕೆ.
ಇವತ್ತೇನಪ್ಪ ಅಂದ್ರೆ ನನಗೆ ನಿನ್ನೆಯಿಂದ ವಿಡಿಯೋ ಅರ್ಧಾಡ್ತಾ ಇರೋದು, ನನಗೂ ಬಂತು ವಿಡಿಯೋ. ಆಮೇಲೆ ಈ ವಿಡಿಯೋದಲ್ಲಿ ಏನಪ್ಪಾ ಅಂತಂದ್ರೆ ವಾಯ್ಸ್ ಎಷ್ಟು ಚೆನ್ನಾಗಿ ಡಬ್ಬಿಂಗ್ ಮಾಡಿದ್ರೆ. ಈ ವಿಡಿಯೋ ಏನಿದೆ ಅಲ್ವಾ, ಈ ವಿಡಿಯೋ ಬಂದ್ಬಿಟ್ಟು ನನ್ನ ಫೇಸ್ಬುಕ್ ಅಲ್ಲೇ ಇಲ್ಲ. ಇದೇ ಯಾವ ವಿಡಿಯೋ ಅಪ್ಪ? ಆಮೇಲೆ ಎಡಿಟಿಂಗು ನೋಡಿ ಗುರು, ನೀವು ಇಲ್ಲಿ ತೋರಿಸ್ತೀನಿ ರೀ.
ಏನಪ್ಪಾ ಅಂದ್ರೆ ಈ ಮೂವಿ ರಿಲೀಸ್ ಇರೋದು. ಸೊ ಇವತ್ತಿನ
ಅದು ಲಿಪ್ ಮೂಮೆಂಟ್ ನೋಡಿ ಹಂಗೆ.
ಹೌಸ್ಫುಲ್ ಆಗಿದೆ. ಸೊ ಏನಪ್ಪಾ ಅಂದ್ರೆ ನನಗೂ ಕೂಡ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತದೆ. ನಾನು ಕೂಡ ದರ್ಶನ್ ಅವರ ದೊಡ್ಡ ಫ್ಯಾನು. ಸೊ ನಾಳೆ ನಾನು ಕೂಡ ಕಾಟೇರ ಮೂವಿ ನೋಡಕ್ಕೆ ಬರ್ತಾ ಇದ್ದೀನಿ. ಸೊ
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ, ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಫಿಗರ್ನ ಎಲ್ಲೂ ನೋಡಿರಲ್ಲ ನೀವು, ದಿನ ನೋಡ್ತಿರ್ತೀರ ನನ್ನ ಇನ್ಸ್ಟಾಗ್ರಾಮ್ ಅಲ್ಲಿ.
ಕಮೆಂಟ್ ಮಾಡೋದಷ್ಟೇ ಕೆಲಸ.
ಇಲ್ಲೇ ಇದೀನಿ ಗುರು ನಾನು, ಮಹಾಪ್ರಭು ಇಲ್ಲೇ ಇದ್ದೀನಿ, ಎಲ್ಲೂ ಹೋಗಿಲ್ಲ. ಇಷ್ಟ ಹೇಳಕ್ ಇಷ್ಟಪಡ್ತೀನಿ ಗುರು.
ನಾಳೆ ಏನಪ್ಪಾ ಅಂದ್ರೆ ಈ
ನಾನು ಹೇಳಿದ್ದೆ ಫೇಕ್ ಐಡಿಗಳು ಇದಾವೆ ಅಂತ, ಅದನ್ನು ನಿಮಗೆ ಶೋ ಮಾಡ್ತೀನಿ ಇನ್ಸ್ಟಾಗ್ರಾಮಲ್ಲಿ ಎಷ್ಟೊಂದು ಐಡಿಗಳಿದಾವೆ ನನ್ನ ಹೆಸ್ರ ಮೇಲೆ ಅಂತ. Varshini ambiga, Varshini ambiga ಅಂತ ಹೊಡೆದ ತಕ್ಷಣ ನೋಡಿ ಇಲ್ಲಿ ಇಷ್ಟೊಂದು ಐಡಿಗಳು ಬರ್ತಾ ಇದೆ. ನಾನೇನು ಫೋಟೋಸ್ಗಳನ್ನ ನನ್ನ ಇನ್ಸ್ಟಾಗ್ರಾಮಲ್ಲಿ ಹಾಕಿರ್ತೀನೋ ಆ ಫೋಟೋಸ್ನಗಳನ್ನ ಕದ್ಬಿಟ್ಟು ಈ ಥರ Varshini ambiga, Varshini ambiga, Varshini ambiga ಎಷ್ಟೊಂದು ಐಡಿಗಳಿದಾವೆ ನೋಡಿ. ಈ ಥರ ಎಲ್ಲ ನಿಮಗೆ ಬೇಕಾ? ಇವೆಲ್ಲ ಬೇಕಾ ನಿಮಗೆ? ಏನಕ್ರಿ ನಿಮಗೆ ಇಂಥವೆಲ್ಲ ಬೇಕು? ಥೂ, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ ನಾಚಿಕೆ ಮನ ಮರಿದಿಲ್ವಾ ನಿಮಗೆ? ನಿಜವಾಗ್ಲೂ ನೀವು ನಿಮ್ಮ ಅಪ್ಪಗೆ ಹುಟ್ಟಿದ್ದೀರಾ? ಅಕ್ಕ ತಂಗಿರೇ ಇಲ್ವಾ ನಿಮಗೆ? ಈ ಥರ ಎಲ್ಲ ಫೋಟೋಸ್ ಎಲ್ಲ ಅಪ್ಪು ಗುಡ್ದಿರೋ ಮಕ್ಕಳೆಲ್ಲ ಇರ್ತಾರಲ್ಲ, ಅಂತ ನನ್ನ ಮಕ್ಕಳೇ ಇಂಥ ಕೆಲಸ ಮಾಡೋದು ಏನಪ್ಪಾ ಅಂದ್ರೆ ಹೇಳಕ್ ಇಷ್ಟೇ, ಇಂಥವೆಲ್ಲ ಮಾಡಬೇಡಿ ಅಂತ ಹೇಳಲ್ಲ, ಮಾಡ್ಕೊಂಡೋಗಿ, ಓಕೆನಾ? ಹೇಳ್ತಿರ್ಬೋದು ಈ ಹುಡುಗಿ ಹಂಚ್ಕೊಂಡು ಏನೋ ವಿಡಿಯೋ ಮಾಡ್ತಿದ್ದಾಳೆ, ಅಯ್ಯೋ ಗುರು ಮಾಡ್ಬೇಡ ಗುರು, ಕ್ಷಮಿಸ್ಬಿಡಿ, ಇನ್ನೊಂದ್ಸಲ ನಾನು ಮಾಡಲ್ಲ ಹಂಗೆ ಹಿಂಗೆ. ಹೌದು, ನಾನು ದರ್ಶನ್ ಸರ್ದು ಏನಪ್ಪಾ ಅಂದ್ರೆ ವಿಡಿಯೋ ಮಾಡಿದ್ದೆ, ಮೂವಿ ರಿಲೀಸ್ ಆದಾಗ ದರ್ಶನ್ ಸರ್ದು ಮಾಡಿದ್ದೆ. ಮೊನ್ನೆ ಕಿಚ್ಚ ಸುದೀಪ್ ರಿಲೀಸ್ ಆಯ್ತಂದ್ರೆ ಅದನ್ನು ಮಾಡ್ತೀನಿ, ಯಶ್ ಅವ್ರದ್ದು ರಿಲೀಸ್ ಆಯ್ತಂದ್ರೆ ಅದನ್ನು ಮಾಡ್ತೀನಿ. ಯಾವ್ಯಾವ ಹೀರೋದವ್ರು ಹೊಸ ಹೀರೋಗಳು ಇವಾಗ ಬರ್ತಾ ಇದೆ, ಹೊಸ ಹೊಸ ಪ್ರತಿಭೆಗಳು ಬರ್ತಾ ಇದ್ದಾರೆ, ಎಲ್ಲ ಒಂದು ಮೂವಿಗೆ ಹೋಗ್ತಾ ಇದ್ದೀನಿ ನಾನು, ಎಲ್ಲ ಮೂವಿ ರಿವ್ಯೂ ತಗೊಂತೀನಿ ನಾನು, ನಾನೇ ಮಾತಾಡ್ತೀನಿ, ನಾನೇ ಫೋಟೋಸ್ ಆಯ್ತು ವಿಡಿಯೋಸ್ ಆಯ್ತು ಎಲ್ಲ ಸ್ಕ್ರೀನ್ ಶಾಟ್ ಹೊಡೆದೆಲ್ಲ ಇಟ್ಕೊಂಡಿದ್ದೀನಿ. ಏನಕ್ಕಪ್ಪ ಅಂತಂದ್ರೆ ಸೊ ನಾಳೆ ಅಥವಾ ನಾಡಿದ್ದು ನಾನು ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ. ಸೊ ಇಂಥವೆಲ್ಲ ಈ ಥರ ಎಲ್ಲ ಮಾಡ್ತಾ ಇರೋ ನನ್ನ ಮಕ್ಕಳಿಗೆ ಪಾಠ ಕಲಿಸ್ಬೇಕು ಅಂತ ನಾನು ನಾಳೆ ಅಥವಾ ನಾಡಿದ್ದು ಕಂಪ್ಲೇಂಟ್ ಕೊಡಕ್ಕೆ ಹೋಗ್ತಾ ಇದ್ದೀನಿ. ಯಾವ ಯಾವ ಐಡಿಯಿಂದ ಬಂದಿದೆ, ಆಮೇಲೆ ನನಗೆ ಪರ್ಸ್ನಲ್ ಆಗಿ ಮೆಸೇಜ್ ಹಾಕ್ದವರು ಇದ್ದಾರೆ, ಅವ್ರದ್ದು ಕೂಡ ನಾನು ಇದರಲ್ಲಿ ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ. ಆಮೇಲೆ ಪರ್ಸ್ನಲ್ ಆಗಿ ನೈಟ್ ಕಾಲ್ ಮಾಡಿದವರು ಇದ್ದಾರೆ, ಬೆದರಿಕೆ ಕರೆಗಳು ಬಂದಿದೆ ನನಗೆ, ನೀನ್ ಹಂಗ್ ಮಾಡ್ತೀಯಾ ಹಿಂಗ್ ಮಾಡ್ತೀಯಾ ಅಂತ ಅಂದ್ಬಿಟ್ಟು. ಓಕೆನಾ? ನಾನೇನು ಯಾವುದೇ ಹೀರೋ ವಿರೋಧಿ ಅಲ್ಲ, ಎಲ್ಲರನ್ನೂ ಇಷ್ಟಪಡ್ತೀನಿ, ಕನ್ನಡ ಮೂವಿಗಳನ್ನ ಇಷ್ಟಪಡ್ತೀನಿ, ಕನ್ನಡ ಹೀರೋಗಳನ್ನ ಇಷ್ಟಪಡ್ತೀನಿ, ಓಕೆನಾ? ಎಲ್ಲ ಮೂವಿಗಳನ್ನ ನೋಡ್ತೀನಿ ನಾನು, ಯಾವುದೇ ಹೀರೋಗಳದ ವಿರೋಧಿ ಅಲ್ಲ ನಾನು, ಅಷ್ಟು ಅರ್ಥ ಮಾಡ್ಕೊಳ್ಳಿ. ಅದಾದ್ಮೇಲೆ ನನಗೆ ಬೆದರಿಕೆ ಕರೆಗಳು ನೈಟ್ 12 ಗಂಟೆಗೆ ನಾನು ಪ್ರತಿ ಸಲನೂ ದರ್ಶನ್ ಸರ್ ಹೆಸರುಗಳ ತಾಕ್ ನನಗೂ ಇಷ್ಟ ಆಗಲ್ಲ, ಬಟ್ ಏನ್ ಮಾಡಕ್ ಆಗಲ್ಲ, ಅವ್ರ ಹೆಸರನ್ನ ಬಳಸ್ಕೊಂಡು ಇವರೆಲ್ಲ ಆಟ ಆಡ್ತಾ ಇದ್ದಾರೆ. ಬರೋದಕ್ಕೆ ಕರೆ, ನಾನ್ ದರ್ಶನ್ ಅಭಿಮಾನಿ, ಏನ್ರಿ ನೀವು ದರ್ಶನ್ದು ಹಂಗಾಗ್ತೀರಾ ಹಿಂಗಾಗ್ತೀರಾ ರೀ? ನಾನೇನ್ ಮಾತಾಡಿ ಆಗ್ತಾ ಇಲ್ಲ, ನಾನೇನ್ ಹುಟ್ಟಿಸ್ಕೊಂಡ್ ಆಗ್ತಾ ಇಲ್ಲ. ನನ್ನ ಕರ್ದಿರ್ತಾರೆ, ನಾನು ಹೋಗಿರ್ತೀನಿ, ಅವ್ರ ಏನ್ ಹೇಳಿರ್ತಾರೆ ನಾನು ಅದನ್ನ ಹಾಕಿರ್ತೀನಿ. ಅದಕ್ಕೇನ್ರಿ ಅಂದ್ರೆ 100 ಜನ ಟಿವಿಯರ್ ದೊಡ್ಡ ದೊಡ್ಡ ಟಿವಿಗಳು ಹಾಕ್ತಾರೆ, ಅವ್ರಿಗೂ ಕಾಲ್ ಮಾಡಿ ಕೇಳ್ತೀರಾ ನೀವು? ಕೇಳಕ್ಕಾಗಲ್ಲ, ಅಲ್ಲಿ ದಮ್ ಇರಲ್ಲ ನಿಮಗ್, ಅಲ್ಲಿ ಮೀಟರ್ ಇರಲ್ಲ. ನನ್ ಕೇಳ್ತೀರಾ, ನನಗ್ ಕಾಲ್ ಮಾಡಿ ಕೇಳ್ತೀರಾ, ಹೌದಲ್ವಾ? ನೈಟ್ ಏನೋ ಆಯ್ತು, ಒಂದು ಅಪ್ಲೋಡ್ ಆದ ತಕ್ಷಣ ಆಯ್ತು ನೈಟ್ ಕಾಲ್ ಮಾಡೋದು, ಏನ್ರಿ ಯಾಕ್ರಿ ಹಂಗ ಹಾಕಿದೀರಾ, ನಾನ್ ದರ್ಶನ್ ಅಭಿಮಾನಿ, ಯಾಕ್ರಿ ಹಂಗ ಹಾಕಿದೀರಾ ದರ್ಶನ್ ಸರ್ ಬಗ್ಗೆ, ಏನಾಯ್ತ್ರಿ, ನಾವ್ ನೋಡ್ರಿ ನಿಮ್ಗ ಹೆಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ, ಯಾಕ್ರಿ ಅವೆಲ್ಲ ಏನ್ ಮಾಡ್ಕೊಂತೀರಾ, ಏನ್ ಕಿತ್ಕೊಂಡಿದೀರಾ ನಂದು? ಏನು ಕಿತ್ಕೊಳಕ್ ಸಾಧ್ಯ ಇಲ್ಲ. ಆಯ್ತು, ಇವೆಲ್ಲ ನಾನು ಬೆದರಿಕೆ ಕರೆಗಳನ್ನ ಏನಿದೆ ರೆಕಾರ್ಡಿಂಗ್ ಇಟ್ಕೊಂಡಿದೀನಿ. ಆಮೇಲೆ ನಂಬರ್ಸ್ಗಳಿದಾವೆ, ಕೆಲವೊಂದಿಷ್ಟು ನಂಬರ್ಸ್ಗಳಿದಾವೆ, ಆಮೇಲೆ ಸ್ಕ್ರೀನ್ ಶಾಟ್ಸ್ ಇದಾವೆ, ಆಮೇಲೆ ID screen shots ಇದಾವೆ, ಆಮೇಲೆ ಏನಪ್ಪಾ ಅಂದ್ರೆ ನನ್ನ ಒಂದು ಯೂಟ್ಯೂಬ್ದು ಆಮೇಲೆ ಇನ್ಸ್ಟಾಗ್ರಾಮ್ದು ಫೇಕ್ ಐಡಿಗಳನ್ನ ಕ್ರಿಯೇಟ್ ಮಾಡ್ಕೊಂಡಿರೋ ಪ್ರತಿಯೊಂದು ಸ್ಕ್ರೀನ್ ಶಾಟ್ ಹೊಡ್ಕೊಂಡಿದ್ದೀನಿ. ನಾಳೆ ಅಥವಾ ನಾಡಿದ್ದು ಇದ್ರ ಮೇಲೆ ಕಂಪ್ಲೇಂಟು ಕೂಡ ರೈಸ್ ಆಗುತ್ತೆ. ಯಾರ್ಯಾರಿಗೆ ಏನೇನು ಆಗಬೇಕು ಶಿಕ್ಷೆಗಳು ಪ್ರತಿಯೊಬ್ರಿಗೂ, ಪರ್ಸನಲ್ ಆಗಿ ಕಾಲ್ ಬಂದವ್ರಿಗೂ ಆಗುತ್ತೆ, ಐಡಿಗಳು ಕ್ರಿಯೇಟ್ ಮಾಡ್ಕೊಂಡವ್ರಿಗೂ ಆಗುತ್ತೆ. ಇಷ್ಟ ಹೇಳಕ್ ಇಷ್ಟಪಡ್ತೀನಿ. Thank you so much.